ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh Pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ 8ನೇ ಭಾಗವನ್ನು ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮ ಟೈಮನ್ನು ವ್ಯರ್ಥ ಮಾಡೋದು ಬೇಡ, ಡೈರೆಕ್ಟ್ ಕ್ವಶನ್ ಹೋಗೋಣ ಅಂತ. ಹಾಗಿದ್ರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಫಸ್ಟ್ ಕ್ವಶನ್ ನೋಡ್ರಿ, ಗೋಳದ ಪರಿಮಾಣದ ಸೂತ್ರವು ಯಾವುದು ಅಂತ ಕೇಳಿದ್ದಾರೆ. ಸ್ಪೇರ್, ವಾಲ್ಯೂಮ್ ಆಫ್ ಸ್ಪೇರ್, ಇದರ ಸೂತ್ರ ಯಾವುದು ಅಂತ ಕ್ವಶನ್ ಕೇಳ್ತಾರೆ. ಇಲ್ಲಿ ನೋಡ್ರಿ, 4/3 pi r square, ಇವೆಲ್ಲ ಸ್ಕ್ವೇರ್ ಆಗ್ಬೇಕು ಇವ. ಇದು ಸ್ಕ್ವೇರ್, ಇದು ಸ್ಕ್ವೇರ್, ಇದು cube. 4/3 pi r cube, 3/4 pi r square, 2/3 pi r square ಅಂತ ಐತಿ. ಇದು ಇದರ ಆನ್ಸರ್ ಏನಾಗ್ತದಂತ 4/3 pi r cube answer ಆಗ್ತದೆ. ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೀವು ಎಲ್ಲಾನು ಫಾರ್ಮುಲಾಗಳು ನೆನಪಿಟ್ಕೋಬೇಕು, ಯಾಕಂದ್ರೆ ಫಾರ್ಮುಲಾನು ಕೇಳೋ ಚಾನ್ಸಸ್ ಭಾಳ ಇರ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಕ್ಸ್ ಅನುಪಾತ y equal to 6:5 ಆಗಿದ್ದರೆ bracket 5 into 5x plus 3y bracket complete ಅನುಪಾತ 5x minus 3y ಎಂದರೆ ಏನು ಅಂತ ಕ್ವಶನ್ ಐತಿ. ಈಗ ನೋಡ್ರಿ, ಎಕ್ಸ್ ಅನುಪಾತ y equal to ಏನೈತ್ರಿ? 6:5 ಐತಿ. ಇದು ಎಕ್ಸ್, ಇದು ವೈ. ನೆಕ್ಸ್ಟ್ ಏನು ಕೇಳಪ್ಪ ಅಂತಂದ್ರೆ ನೋಡ್ರಿ, ಬ್ರಾಕೆಟ್ 5 ಎಕ್ಸ್ ಅಂದ್ರೆ ಏನ್ರಿ? ಈ ಎಕ್ಸ್ 6 ಐತಲ್ಲ, ಇದು x, x 5 into x ಅಂತ ಅನ್ಕೋಬೇಕನ್ನ, ಇಂಟು ಎಷ್ಟೈತಿ ಇಲ್ಲಿ 6 ಪ್ಲಸ್ 3 ಇಂಟು ವೈ ಎಷ್ಟೈತ್ರಿ? 5 ಐತಿ, 5 ಬ್ರಾಕೆಟ್ ಕಂಪ್ಲೀಟ್. ನೆಕ್ಸ್ಟ್ ನೋಡ್ರಿ, 5 ಇಂಟು ಎಕ್ಸ್ ಎಷ್ಟೈತ್ರಿ? 6 ಐತಿ, ಮೈನಸ್ 3 ಇಂಟು ವೈ ಎಷ್ಟೈತಿ? 5 ಐತಿ, 5 ಕೊಡ್ರಿ, ಬ್ರಾಕೆಟ್ ಕಂಪ್ಲೀಟ್. ಈಗ ನೋಡ್ರಿ, ನೆಕ್ಸ್ಟ್ ನೋಡ್ರಿ, 6 ಐದ್ಲೆ ಎಷ್ಟು? 6 ಐದ್ಲೆ 30 ಪ್ಲಸ್ 5 ಮೂರ್ಲೆ 15 ಅನುಪಾತ 5 ಆರ್ಲೆ ಎಷ್ಟು? 30 ಮೈನಸ್ 5 ಮೂರ್ಲೆ 15. ನೆಕ್ಸ್ಟ್ ನೋಡ್ರಿ, 30 15 ಎಷ್ಟಾಗ್ತದೆ ರೀ? 30 15 45 ಆಗ್ತದೆ ಅನುಪಾತ. 30ರಾಗ 15 ಎಷ್ಟು ಉಳಿತದ? 15 ಉಳಿತದ. ಇನ್ನು ನೋಡ್ರಿ ನೆಕ್ಸ್ಟ್ ಇದನ್ನ ಶಾರ್ಟ್ ಆಗಿ ಮಾಡ್ಬೇಕ್ರಿ. ಈಗ ಶಾರ್ಟ್ ಅಂದ್ರೆ 15 ಒಂದ್ಲೆ 15, 15 ಮೂರ್ಲೆ 45, 3:1 ನಮ್ದು ಆನ್ಸರ್ ಆಗ್ತದೆ. ಸರಿಯಾದ ಉತ್ತರ ಏನ್ರಿ? 3:1, ಆಪ್ಷನ್ ಬಿ ರೈಟ್ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, 41, 43, 47, 53, 61, 71, 73, 81 ಎಂಬ ಬೆಸ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಕೇಳ್ತಾರೆ. ಇದ್ರೊಳಗೆ ಯಾವ ಬೆಸ ಸಂಖ್ಯೆ, ಗುಂಪೇ ಸೇರದ ಸಂಖ್ಯೆ ಯಾವ್ದು ಅಂತ ಕೇಳಿದಾರೆ. ಇಲ್ಲಿ ನೋಡ್ರಿ, ಇದು ಪ್ರೈಮ್ ನಂಬರ್, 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 ಇದು ಪ್ರೈಮ್ ನಂಬರ್. ಆದ್ರೆ ಇದು ಪ್ರೈಮ್ ನಂಬರ್ ಅಲ್ಲಿದೆ. ಯಾಕೆ ಹೇಳ್ರಿ? 9 ಅನ್ನೋವಾಗ 81 ಇರ್ತದ, ಇದು ಪ್ರೈಮ್ ನಂಬರ್ ಆಗಿಲ್ಲ. ಆಗಿದ್ರೆ ನಮ್ಮದು ಬೆಸ ಸಂಖ್ಯೆ ಯಾವ್ದ್ರಿ? 81 ಬೆಸ ಆಗಿರ್ತದೆ. ಆಪ್ಷನ್ ಬಿ ರೈಟ್ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ವೃತ್ತಾಕಾರದ ಕ್ಷೇತ್ರದ ತ್ರಿಜ್ಯ 28 ಮೀಟರ್ ಆದರೆ ಅದರ ಸುತ್ತಳತೆ ಎಷ್ಟು ಅಂತ ಕ್ವಶನ್ ಕೇಳಿದಾರೆ. ಇದಕ್ಕೊಂದು ಫಾರ್ಮುಲಾ ಬರುತ್ತೆ ನೋಡ್ರಿ. ಫಾರ್ಮುಲಾ ಏನಂದ್ರೆ 2 pi r. R ಅಂದ್ರೆ ಏನ್ರಿ? ರೇಡಿಯಸ್. ರೇಡಿಯಸ್ ಅಂದ್ರೆ ತ್ರಿಜ್ಯ. 2 ಇಂಟು ಪೈ ವ್ಯಾಲ್ಯೂ ಏನ್ರಿ? ಪೈ ವ್ಯಾಲ್ಯೂ 22/7. ಇದ ಪೈ ವ್ಯಾಲ್ಯೂ 22/7, 22/7 ಇಟ್ಕೊಳ್ರಿ. ಇಂಟು ರೇಡಿಯಸ್ ಎಷ್ಟು ಅದ ರೀ? ರೇಡಿಯಸ್ 28 ಅದ, 28 ಇಟ್ಕೊಳ್ರಿ. ನೆಕ್ಸ್ಟ್ ಫರ್ದರ್ ಮಲ್ಟಿಪ್ಲೈ ನೋಡ್ರಿ. ಏಳು ಒಂದ್ಲೆ ಏಳು, ಏಳು ನಾಲ್ಕಲೆ 28, 22 ನಾಲ್ಕಲೆ ಎಷ್ಟು? 88 ಆಗ್ತದ. 88 ಇಂಟು 2 ಆಗ್ತದೆ ಅಂದ್ರೆ 176 ಸುತ್ತಳತೆ ಆಗ್ತದೆ. ಎಷ್ಟು ರೀ? 176 ನಮ್ಮ ಸರಿಯಾದ ಉತ್ತರ. ಆಪ್ಷನ್ ಸಿ ಎಲ್ಲಿ ಐತಿ ನೋಡ್ರಿ, 176 ಮೀಟರ್ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ದೀಪಾ ಮತ್ತು ಸೀಮಾ ಒಟ್ಟಿಗೆ 6 ದಿನದಲ್ಲಿ ಒಂದು ಕೆಲಸವನ್ನು ಮಾಡುತ್ತಾರೆ. ದೀಪಾ ಮತ್ತು ಸೀಮಾ ಏನ್ ಮಾಡ್ತಾರ? ಒಂದು ಕೆಲಸವನ್ನು 6 ದಿನದಲ್ಲಿ ಮುಗಿಸ್ತಾರ. ದೀಪಾ ಅದೇ ಕೆಲಸವನ್ನು ಒಬ್ಬಂಟಿಯಾಗಿ 9 ದಿನಗಳಲ್ಲಿ ಪೂರ್ಣಗೊಳಿಸಬಲ್ಲರು. ದೀಪಾ ಏನ್ ಮಾಡಕತ್ತಾಳ? ಆ ಕೆಲಸನ ಒಬ್ಬಳೇ 9 ದಿನದಾಗ ಮುಗಿಸ್ತಾಳ. ನೆಕ್ಸ್ಟ್, ಹಾಗಾದರೆ ಸೀಮಾ ಒಬ್ಬಂಟಿಯಾಗಿ ಆ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸುತ್ತಾಳೆ? ಇಲ್ಲಿ ನೋಡ್ರಿ, ಕ್ವಶನ್ ಏನದ? ಅವ್ರಿಬ್ಬರೂ ಸೇರಿ ಎಷ್ಟು ದಿನದಾಗ ಮುಗಿಸಕತ್ತಾರ? 6 ದಿನದಾಗ ಮುಗಿಸ್ತಾರ ಇಬ್ರು ಸೇರಿ. ದೀಪಾ ಒಬ್ಬಳಿಗೆ ಕೊಟ್ರೆ 9 ದಿನದಾಗ ಮುಗಿಸ್ತಾಳಂತ. ನೆಕ್ಸ್ಟ್, ಹಾಗಾದ್ರೆ ಸೀಮಾ ಒಬ್ಬಳಿಗೆ ಕೊಟ್ರೆ ಆ ಕೆಲಸವನ್ನ ಎಷ್ಟು ದಿನದಾಗ ಮುಗಿಸ್ತಾಳ ಅಂತ ಕ್ವಶನ್ ಐತಿ. ಇದು ನೋಡಿ formula, A into B divided by A minus B. ನೋಡ್ರಿ, ಮೊದಲು ಏನ್ ಮಾಡ್ತಾರ? ಇಬ್ರು ಕೂಡಿ ಮಾಡಕತ್ತಾರ. ಇಬ್ರು ಕೂಡಿದ 6 ಇಂಟು 6 ಐತಿ. ಆಮೇಲೆ ಒಬ್ಬಳೇ ಎಷ್ಟು ದಿನ ಮಾಡಕತ್ತಾಳ ದೀಪ? 9 ದಿನ ಮಾಡ್ತಾಳೆ. 6 into 9. Next A minus B ಅಂದ್ರೆ ಇದ್ರಾಗ ದೊಡ್ಡ ಸಂಖ್ಯೆ ಒಳಗ ಸಣ್ಣ ಸಂಖ್ಯೆ ಕಳಿಬೇಕು. 9 ಮೈನಸ್ 6. ನೆಕ್ಸ್ಟ್ ನೋಡ್ರಿ, 6 ಇಂಟು 9 ಡಿವೈಡೆಡ್ ಬೈ 9ರ 6 ಕಳೆದ್ರೆ ಎಷ್ಟು ಉಳಿತೈತ್ರಿ? 3 ಉಳಿತೈತಿ. 3 ಒಂದ್ಲೇ 3, 3 ಮೂರ್ಲೇ 9, 6 ಮೂರ್ಲೇ ಎಷ್ಟು ರೀ? 18. 18 ದಿನದಲ್ಲಿ ಆ ಸೀಮಾ ಒಬ್ಬಳೆ ಆ ಕೆಲಸವನ್ನು ಮುಗಿಸುತ್ತಾಳೆ. ಇದ ಮೆಥಡ್ ನಂಬರ್ 1. ಮೆಥಡ್ ನಂಬರ್ 2 ನೋಡ್ರಿ, ಏನು ಕೊಟ್ಟಾರ ಈಗ? ಅವ್ರಿಬ್ಬರು ಸೇರಿ ಎಷ್ಟು ದಿನ ಮಾಡ್ತಾರ್ರಿ?
ಎ ಪ್ಲಸ್ ಬಿ ಅಂತ ಅನ್ಕೋರಿ. ಎಷ್ಟು ದಿನ ಮಾಡ್ಕತ್ತಾರ? 6 ದಿನ ಮಾಡ್ಕತ್ತಾರ. ಎ ಪ್ಲಸ್ ಬಿ ಬೇಡ, ದೀಪಾ ಮತ್ತು ಯಾರ? ಸೀಮಾ. ಅವರಿಬ್ರು ಸೇರಿ ಎಷ್ಟು ದಿನ ಮಾಡ್ಕತ್ತಾರ? 6 ದಿನ ಮಾಡ್ಕತ್ತಾರ. ನೆಕ್ಸ್ಟ್ ದೀಪಾ ಒಬ್ಬಳೆ ಎಷ್ಟು ದಿನ ಮಾಡ್ಕತ್ತಾಳ್ರಿ? ದೀಪಾ ಒಬ್ಬಳೆ ಎಷ್ಟು ದಿನ ಮಾಡ್ಕತ್ತಾಳ? 9 ದಿನ ಮಾಡ್ಕತ್ತಾಳ. ಹಾಗಿದ್ರೆ ಇವು ಎರಡು ತ್ರೂ LCM ಎಷ್ಟಾಗುತ್ತೆ ನೋಡ್ರಿ. ಎರಡು ತ್ರೂ LCM 18 ಆಗ್ತದ. LCM ಎಷ್ಟಾಗ್ತದ ರೀ? 18 ಆಗ್ತದ. ಆರು ಎಷ್ಟಲೇ 18? ಆರು ಮೂರ್ಲೆ 18. ಒಂಬತ್ತು ಎಷ್ಟಲೇ 18? ಒಂಬತ್ತು ಎರಡ್ಲೆ 18. ಈಗ ನೋಡ್ರಿ, ಇವ್ರಿಬ್ರು ಸೇರಿ ಒಂದ್ ದಿನದಾಗ 3 ಬುಟ್ಟಿ ಕೆಲಸ ಮಾಡ್ತಾರೆ. ದೀಪಾ ಒಬ್ಬಳೆ ಒಂದ್ ದಿನದಾಗ 2 ಬುಟ್ಟಿ ಕೆಲಸ ಮಾಡ್ತಾಳೆ. ಹಾಗಿದ್ರೆ ದೀಪ ಮತ್ತು ಸೀಮಾ ಒಳಗ ದೀಪನ ಕಳೆದ್ಬಿಟ್ರೆ ಯಾರು ಉಳಿತಾರ? ಸೀಮಾ ಉಳಿತಾಳ. ಹಾಗಿದ್ರೆ ಮೂರಾಗ 2 ಕಳೆದ್ರೆ ಎಷ್ಟು ಉಳಿತದ ರೀ? 1 ಉಳಿತದ. ಆ ಒಂದನ್ನ ಇದಕ್ಕೆ ಡಿವೈಡ್ ಮಾಡಿದ್ರೆ ಆನ್ಸರ್ ಸಿಕ್ಕಿಬಿಡ್ತದ ನೋಡ್ರಿ. ಒಂದಂತೂ ಇದ್ರು ಇಲ್ದಾಗ ಆದ್ರೆ ಒಂದ್ ಒಂದ್ಲೆ ಒಂದ, ಒಂದ್ ಹದಿನೆಂಟ್ಲೆ ಹದಿನೆಂಟು. ಆಗಿದ್ರೆ ಆನ್ಸರ್ ಏನ್ರಿ? 18 ದಿನದಲ್ಲಿ ಆ ಸೀಮಾ ಆ ಕೆಲಸವನ್ನ ಮುಗಿಸ್ತಾಳ. ಆನ್ಸರ್ ಏನ್ರಿ? 18 ದಿನ. ಮೆಥಡ್ ನಂಬರ್ 1, ಮೆಥಡ್ ನಂಬರ್ 2 ನಿಮ್ಗೆ ಯಾವ್ದು ಈಜಿ ಆಗ್ತಲ್ಲ ಆ ಮೆಥಡ್ ತಗೊಂಡ ನೀವು ಮಾಡ್ರಿ. ಓಕೆ, ನೆಕ್ಸ್ಟ್ ಕ್ವಶನ್. ಒಂದು ನಗರದ ಜನಸಂಖ್ಯೆ 70,000 ಇತ್ತು, ಅದು 8% ಹೆಚ್ಚಾಗಿದೆ. ಹಾಗಿದ್ರೆ ಇಂದಿನ ಜನಸಂಖ್ಯೆ ಎಷ್ಟು? ಈಗ ನೋಡ್ರಿ, ಒಂದು ನಗರ ಜನಸಂಖ್ಯೆ ಎಷ್ಟಿತ್ತಂತ? 70,000 ಇತ್ತಂತ. ಆದ್ರೆ ಈಗ ಎಷ್ಟು ಹೆಚ್ಚಾಯ್ತದ? 8% ಹೆಚ್ಚಾಯ್ತರ. 100ಕ್ಕೆ 8% ಹೆಚ್ಚಂದ್ರೆ 108. ಎಷ್ಟಾಗುತ್ತೆ ನೋಡ್ರಿ? 0 0 ಕ್ಯಾನ್ಸಲ್. 108 ಏಳು ಎಷ್ಟಾಗುತ್ತೆ? 108 ಏಳು ಎಂಟು ಏಳೆ 56, ಎಂಟು ಜೀರೋ ಜೀರೋ, ಐದು ಆಸ್ it is, ಏಳು ಒಂದ್ಲೆ ಏಳು, ಎರಡು ಜೀರೋ ಆಸ್ it is. 75,600 ರೂಪಾಯಿ ಇಂದಿನ ಜನಸಂಖ್ಯೆ ಆಗ್ತದೆ. ಆಪ್ಷನ್ ಸಿ ಆಪ್ಷನ್ ರೈಟ್ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. 11 ಸಂಖ್ಯೆಯ ಸರಾಸರಿ 30, ಮೊದಲ 10 ಸಂಖ್ಯೆಗಳ ಸರಾಸರಿ 22 ಆಗಿದ್ದರೆ 11ನೇ ಸಂಖ್ಯೆ ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಇಲ್ಲಿ ಸಂಖ್ಯೆಗಳು ಎಷ್ಟಾವ? 11. 11 ಸಂಖ್ಯೆಗಳ ಸರಾಸರಿ ಎಷ್ಟೈತ್ರಿ? 30 ಅಂತ. 11 ಸಂಖ್ಯೆಗಳ ಸರಾಸರಿ 30 ಐತಿ ಅಂದ್ರೆ ಅದ್ರ ಮೊತ್ತ ಎಷ್ಟಾಕೈತಿ? 11 ಮೂರ್ಲೆ 33 ಅಂದ್ರೆ ಈ ಜೀರೋ ಆಸ್ it is 330 ಮೊತ್ತ ಆಯ್ತು. ಓಕೆ, ನೆಕ್ಸ್ಟ್ 10 ಸಂಖ್ಯೆಗಳ ಸರಾಸರಿ ಎಷ್ಟು ನಾಕತ್ತಾರ ಅವರ? 10 ಸಂಖ್ಯೆಗಳ ಸರಾಸರಿ 22. 10 ಸಂಖ್ಯೆಗಳ ಸರಾಸರಿ 22 ಅಂದ್ರೆ ಮೊತ್ತ ಎಷ್ಟಾಗತ್ತೆ ರೀ? 22 ಒಂದ್ಲೆ 22, ಈ ಜೀರೋ ಆಸ್ it is 225. ಈಗ ನೋಡ್ರಿ, ಇಲ್ಲಿ ಮ್ಯಾಗಿನ ಮೊತ್ತ ಎಷ್ಟೈತಿ? 11 ಸಂಖ್ಯೆಗಳ ಮೊತ್ತ ಐತಿ, ಅದು ಕೆಳಗಿಂದ 10 ಸಂಖ್ಯೆಗಳ ಮೊತ್ತ ಐತಿ. 11 ಸಂಖ್ಯೆ ಒಳಗೆ ನಾವು 10 ಸಂಖ್ಯೆ ಕಳೆದು ಅಂದ್ರೆ ನಮಗೇನು ಸಿಗ್ತದ?
11ನೇ ಸಂಖ್ಯೆ ಸಿಗ್ತದೆ. ಹಾಗಿದ್ರೆ 330ರೊಳಗೆ 220 ಕರೆ ಎಷ್ಟಾಗುತ್ತೆ ನೋಡ್ರಿ. 0ಕ್ಕೆ 0, 3 2 ಕಳೆದ್ರೆ 1 ಉಳಿತು, 3 2 ಕಳೆದ್ರೆ 1 ಉಳಿತು. ಹಾಗಿದ್ರೆ 11ನೇ ಸಂಖ್ಯೆ ಯಾವ್ದು ರೀ? 110. ಇದು 11ನೇ ಸಂಖ್ಯೆ ಆಗಿರ್ತದೆ. ಆನ್ಸರ್ ಏನ? 110 ಸರಿಯಾದ ಉತ್ತರ. ಆಪ್ಷನ್ ನಂಬರ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ಒಂದು ಪ್ಲಾಟನ್ನು 18,700ಕ್ಕೆ ಮಾರಾಟ ಮಾಡಿದಾಗ ಮಾಲೀಕರಿಗೆ 15% ನಷ್ಟವಾಗುತ್ತದೆ. ಏನಾಗತೈತಿ? 18,700 ರೂಪಾಯಿಗೆ ಒಂದು ಪ್ಲಾಟನ್ನು ಮಾರಿದಾಗ ಆ ಮಾಲೀಕನಿಗೆ ಏನಾಗತೈತಿ? 15% ನಷ್ಟ ಆಗ್ತೈತಿ. ಒಂದು ಹೊಲವನ್ನು ಅಷ್ಟಕ್ಕೆ ಮಾರಿದಾಗ 15% ನಷ್ಟ ಆಗತೈತಿ. 15% ಲಾಭ ಪಡೆಯಲು ಆ ಪ್ಲಾಟನ್ನು ಎಷ್ಟಕ್ಕೆ ಮಾರ್ಬೇಕಂತ ಕೇಳ್ತಾರೆ. 15% ನಾಶ ಆಗೋದ್ರಿಂದ 18,700 ರೂಪಾಯಿ ಲಾಸ್ ಆಗತೈತಿ. 18,700 ರೂಪಾಯಿಗೆ ಮಾರಾಟ ಮಾಡೋದ್ರಿಂದ 15% ಲಾಸ್ ಆಗತೈತಿ. 15% ಲಾಭ ಪಡಿಬೇಕಾದ್ರೆ ಎಷ್ಟಕ್ಕೆ ಮಾರ್ಬೇಕಂತ ಕ್ವಶನ್ ಐತಿ. ಈಗ ನೋಡ್ರಿ, 100ಕ್ಕೆ 100%ಗೆ ಮೈನಸ್ 15% ಲಾಸ್ ಆತಂದ್ರೆ ಎಷ್ಟಾಕೈತಿ? 85% ಆಕೈತಿ. 85% ವ್ಯಾಲ್ಯೂನ ಏನ್ರಿ? 18,700 ರೂಪಾಯಿ. 18,700 ರೂಪಾಯಿ. 85% ವ್ಯಾಲ್ಯೂನ ಏನ್ರಿ? 18,700 ರೂಪಾಯಿ. ಹಾಗಿದ್ರೆ 15% ಲಾಭ ಪಡಿಬೇಕಾಯ್ತು ನಾವು. 100ಕ್ಕೆ 15% ಲಾಭ ಅಂದ್ರೆ ಪ್ಲಸ್ 15% ಲಾಭ ಅಂತಂದ್ರೆ ಎಷ್ಟಾಗ್ತದೆ? 115% ಆಗ್ತದೆ. 80% ವ್ಯಾಲ್ಯೂವನ್ನ 18,700 ಅಂದ್ರೆ 115% ವ್ಯಾಲ್ಯೂ ಎಷ್ಟು? 85% ವ್ಯಾಲ್ಯೂವನ್ನು 18,700 ರೂಪಾಯಿ ಅಂದ್ರೆ 115% ವ್ಯಾಲ್ಯೂ ಎಷ್ಟಂದ್ರೆ X. Cross multiplication. X opposite ಯಾವ ಸಂಖ್ಯೆ ಐತಿ? 85 ಐತಿ. ಮ್ಯಾಗ 115 ಇಂಟು 18,700. ಫರ್ದರ್ ಮಲ್ಟಿಪ್ಲೈ ನೋಡ್ರಿ. 5 ಒಂದಲೇ 5, 5 ಏಳೇ 35, 5 ಎರಡಲೇ 10, 5 ಮೂರಲೇ 15. ನೆಕ್ಸ್ಟ್ ನೋಡ್ರಿ, 17 ಒಂದಲೇ 17, 17 ಒಂದಲೇ 17, ಎಷ್ಟು ಉಳಿತಾ? 1 ಉಳಿತು, ಮತ್ತು 17 ಆಯಿತು, ಮತ್ತು 17 ಒಂದಲೇ 17, ಈ 2 0 ಆ್ಯಸ್ it is. ಈ ನೆಕ್ಸ್ಟ್ ನೋಡ್ರಿ, ಇವನ್ ಎರಡು ಇಂಟು ಮಾಡಿ ಎಷ್ಟಾಗ್ತದೆ ನೋಡ್ರಿ. 23 ಇಂಟು 11 ಮಾಡಿದ್ರೆ, 23 ಇಂಟು 11 ಮಾಡಿದ್ರೆ ಎಷ್ಟಾಗ್ತದೆ ರೀ? 3 ಒಂದಲೇ 3, 2 ಒಂದಲೇ 2, ಪ್ಲಸ್ 3 ಒಂದಲೇ 3, 2 ಒಂದಲೇ 2, 3 5 2, 253 ಆಗ್ತದೆ. 253 ಆಗ್ತದೆ. ಇವೆರಡು 0 ಆ್ಯಸ್ it is. ಹಾಗಿದ್ರೆ ಆ ಮಾರಾಟದ ಬೆಲೆ ಎಷ್ಟಾಗ್ತದೆ ರೀ? 25,300 ರೂಪಾಯಿ ಆ ಮಾರಾಟದ ಬೆಲೆ ಆಗಿರ್ತದೆ. ಆಪ್ಷನ್ ಬಿ ಆಪ್ಷನ್ ಸರಿಯಾದ ಉತ್ತರ. 15% ಲಾಭವನ್ನು ಪಡೆದರೆ ಎಷ್ಟಾಗೈತ್ರಿ? ಮಾರಾಟ ಬೆಲೆ 25,300 ರೂಪಾಯಿ ಆಗ್ತದೆ. ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡ್ರಿ.
5200ಕ್ಕೆ 2 ವರ್ಷಗಳಲ್ಲಿ 624 ಬಡ್ಡಿ ಆದರೆ ವಾರ್ಷಿಕ ಬಡ್ಡಿ ದರ ಎಷ್ಟು ಅಂತ ಕ್ವಶನ್ ಐತಿ. ಬಡ್ಡಿ ದರ ಕೇಳ್ತಾರ, PTR divided by 100. ನಮ್ಗೇನು ಕೇಳ್ತಾರೆ? ರೇಟ್ ಆಫ್ ಇಂಟ್ರೆಸ್ಟ್ ಕೇಳ್ತಾರೆ. ರೇಟ್ ಆಫ್ ಇಂಟ್ರೆಸ್ಟ್ ಕೇಳ್ತಾರೆ. ರೇಟ್ ಆಫ್ ಇಂಟ್ರೆಸ್ಟ್ ಕಾಟಾಕ್ರಿ, ರೇಟ್ ಕಾಟಾಕ್ರಿ ಏನು ಉಳಿತ? PT ಉಳಿತ. PT ಏನು ಮಾಡ್ಬೇಕು ನಾವು? PT ಎರಡು ಕೆಳಗೆ ಬರ್ತಾವೆ, PT ಎರಡು ಕೆಳಗೆ ಬರ್ತಾವೆ. 100 ಇಂಟು ಸರಳ ಬಡ್ಡಿ ಮ್ಯಾಗ ಬರ್ತೈತಿ, 100 ಇಂಟು 624 ಮ್ಯಾಗ ಬರ್ತಾವೆ. ಈಗ ನೋಡ್ರಿ, 100 ಇಂಟು 624 ಡಿವೈಡೆಡ್ ಬೈ P ಎಷ್ಟೈತಿ ರೀ? ಪ್ರಿನ್ಸಿಪಲ 5200 ಪ್ರಿನ್ಸಿಪಲ್ ಐತಿ, ಇಂಟು ಟೈಮ್ ಎಷ್ಟೈತಿ ರೀ? ಟೈಮ್ 2 ಇಯರ್ ಟೈಮ್ ಐತಿ. ನೆಕ್ಸ್ಟ್ ನೋಡ್ರಿ, ಕಟ್ತಾ ಹೊಡೆದ್ರೆ ಆನ್ಸರ್ ಬರುತ್ತೆ ನೋಡ್ರಿ. ಇವೆರಡು ಜೀರೋ ಕ್ಯಾನ್ಸಲ, ಇವೆರಡು ಜೀರೋ ಕ್ಯಾನ್ಸಲ. ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು, ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು. ನೆಕ್ಸ್ಟ್ ಎರಡು ಎರಡಲೇ ಎರಡು ಆರಲೇ 12, ಎರಡು ಒಂದಲೇ ಎರಡು, ಎರಡು ಐದಲೇ 10, ಎರಡು ಆರಲೇ 12. ನೆಕ್ಸ್ಟ್ ಈಗ ಎಷ್ಟು? 13 ಹೋಗುತ್ತೆ ನೋಡ್ರಿ. ಹದಿಮೂರು ಎರಡಲೇ, ಹದಿಮೂರು ಎರಡಲೇ, ಸಾರಿ, ಹದಿಮೂರು ಒಂದಲೇ ಹದಿಮೂರು, ಹದಿಮೂರು ಒಂದಲೇ ಹದಿಮೂರು. ಎಷ್ಟು ಉಳಿತ? ಎರಡು ಉಳಿತ. 26 ಆಯಿತು. ಹದಿಮೂರು ಎರಡಲೇ 26. ನೆಕ್ಸ್ಟ್ ಇದು ಎರಡು ಐತಿ, ಎರಡು ಒಂದಲೇ ಎರಡು, ಎರಡು ಆರಲೇ 12. ಹಾಗಾದ್ರೆ ಎಷ್ಟು ಪರ್ಸೆಂಟ್ ಸರ್, ಎಷ್ಟು ಪರ್ಸೆಂಟ್ ಐತಿ ನಮ್ಮ ರೇಟ್ ಆಫ್ ಇಂಟ್ರೆಸ್ಟ್? 6% ರೇಟ್ ಐತಿ, ಬಡ್ಡಿ ದರ 6%. ಆಪ್ಷನ್ ಸಿ ಆಪ್ಷನ್ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ಇದು ನೆಕ್ಸ್ಟ್ ಕ್ವಶನ್ ನಿಮ್ಗೆ ಹೋಮ್ವರ್ಕ್ ಆಗಿರ್ತದೆ, ಇದು ನೀವು ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹಾಕ್ರಿ. 5800ಕ್ಕೆ 2 ವರ್ಷಗಳಲ್ಲಿ 2320 ಬಡ್ಡಿ ಆದರೆ ವಾರ್ಷಿಕ ಬಡ್ಡಿ ದರ ಎಷ್ಟು ಅಂತ ಕ್ವಶನ್ ಐತಿ. ಇದನ್ನು ನೀವು ಮಾಡಿ ಕಮೆಂಟ್ ಒಳಗೆ ಹಾಕ್ರಿ. ಆಪ್ಷನ್ 10%, 20%, 15% ಯಾವುದೂ ಅಲ್ಲ. ಯಾವ ಆಪ್ಷನ್ ಆಗುತ್ತೆ ಅಂತ ನೋಡಿ ನೀವು ಕಮೆಂಟಲ್ಲಿ ಹಾಕ್ರಿ. ಓಕೆ, ಇಷ್ಟೊತ್ತನ ವಿಡಿಯೋವನ್ನು ವೀಕ್ಷಿಸೋಕ್ಕೆ ಧನ್ಯವಾದಗಳು. ಇದೇ ಥರ ಪ್ರತಿದಿನ ಪ್ರತಿಯೊಂದು ವಿಡಿಯೋನ ನಿಮ್ಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಕ್ಷನ್ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.